4 ಕ್ರೇಟು ಕರೆಯ. ಹಾಂ, ಟ್ರೈ ಲೆಕ್ಕನೆ. 800 ರೂಪಾಯಿ, 850, 900, 950, 1000 ರೂಪಾಯಿ, 1000, 1100, 1200 ರೂಪಾಯಿ, 1200 ರೂಪಾಯಿ, 1200, 1200 ರೂಪಾಯಿ, 1200, 1200 ರೂಪಾಯಿ, 1200 GR ಬರೆಯಪ್ಪ. 1000 ರೂಪಾಯಿ, 1100, 1200 ರೂಪಾಯಿ, 300 ರೂಪಾಯಿ, 400, 500 ರೂಪಾಯಿ, 500, 600 ರೂಪಾಯಿ, 700, 1700, 700 ರೂಪಾಯಿ, 800 ರೂಪಾಯಿ, 1800, 1900, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ GR ಬರೆಯಪ್ಪ. ಏ ಎಲ್ಲ ಗಾಡಿ ಇಲ್ಲ. 85, 85, 90 ರೂಪಾಯಿ, 90, 90 ರೂಪಾಯಿ, 95 ರೂಪಾಯಿ, 95, 95, 95 ರೂಪಾಯಿ, 95, 95 ರೂಪಾಯಿ, 100 ರೂಪಾಯಿ, 100, 100 ರೂಪಾಯಿ, 100 ರೂಪಾಯಿ, 100. ಯಾರೋ ಒಳ್ಳೇದು ಕೇಳಿದ್ರಲ್ಲಪ್ಪ ಅವಾಗ. 100 ರೂಪಾಯಿ, 100 ಬರೆಯಪ್ಪ GR ನೋಡಿ. ಏ ಮುನ್ರಾಜಣ್ಣ, 1000 ರೂಪಾಯಿ, 1050, 1100 ರೂಪಾಯಿ, 1150, 1200, 250, 300 ರೂಪಾಯಿ, 350, 350 ರೂಪಾಯಿ, 1350 ರೂಪಾಯಿ, 1350, 1350 ರೂಪಾಯಿ, 1350, 1350 ರೂಪಾಯಿ. ಇಮ್ರಾನ್ ಬಾಯ್ 1350, ಅಲ್ಲ ನೀವಲ್ಲ ಇವರು. 1350 ಬರೆಯಪ್ಪ, 350. 1050, 1100, 1150 ರೂಪಾಯಿ, 1200, 1200 ರೂಪಾಯಿ, 1200, 1200 ರೂಪಾಯಿ, 1200 ಏನಯ್ಯ 1200 ರೂಪಾಯಿ VIP ಬರೀ ನೋಡ್ರಿ. 150, 700 ರೂಪಾಯಿ, 700, 750 ರೂಪಾಯಿ, 800, 850, 950, 1000 ರೂಪಾಯಿ, 1000, 1000 ರೂಪಾಯಿ, 1050 ರೂಪಾಯಿ, 1100, 1150 ರೂಪಾಯಿ, 1200, 250, 250, 250 ರೂಪಾಯಿ, 250, 250 ರೂಪಾಯಿ, 250 ಏನಯ್ಯ 250 ರೂಪಾಯಿ, 250, 250 ರೂಪಾಯಿ, 250. ಎಷ್ಟು ಕ್ರೇಟ್ ಇದು? 6 ಕ್ರೇಟು 17, 250. ಹಾಂ, 250, 1300 ರೂಪಾಯಿ VIP ಬರ್ಕೋ. 25, 95, 100 ರೂಪಾಯಿ, 100, 100 ರೂಪಾಯಿ, 100 ರೂಪಾಯಿ, 105 ರೂಪಾಯಿ, 105 ರೂಪಾಯಿ, 105 ರೂಪಾಯಿ ಬಿಳ್ಳಪ್ಪ, 105 ರೂಪಾಯಿ, 105 ಬರೆಯಪ್ಪ. 1000 ರೂಪಾಯಿ, 1000, 1050, 1100 ರೂಪಾಯಿ, 1100, 1100, 1100 ರೂಪಾಯಿ, 1150, 1200, 250 ರೂಪಾಯಿ, 1250, 300, 350 ರೂಪಾಯಿ, 350, 1350 ರೂಪಾಯಿ, 1300. ಜೈ ಸಾಯಿರಾಮ್. ಚನ್ಕೇಶ್ವ ಅಂತ, Chikkaballapur highest global fruit, Nandi cross, Chikkaballapur. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ದೇವರು ಎಲ್ಲರಿಗೂ ಒಳ್ಳೆಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ, ಹಾಗೂ ದಾಳಿಂಬೆ ರೈತರಿಗೆ ಒಳ್ಳೆ ರೇಟ್ ಬರಲಿ ಅಂತ ಕೇಳ್ಕೊತ, ಎಲ್ಲ ದಾಳಿಂಬೆ ರೈತರಿಗೂ ಸಹ ಮತ್ತೊಮ್ಮೆ ಶುಭಾಶಯಗಳು, ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಮಂಡಿಯಿಂದ ನಂದಿ ಕ್ರಾಸ್ chikkaballapur ಮಾತಾಡ್ತಾಯಿದ್ದೀರಿ. ಏನಾಗಿದೆ, ಈ ಮಳೆ ಹಾಗೂ ಸ್ವಲ್ಪ ಓವರು ಮಾಲ್ ಇರೋದ್ರಿಂದ ಸ್ವಲ್ಪ ಬಜಾರ್ ಸ್ಲೋ ಇದೆ. ನಿನ್ನೆ ಸ್ವಲ್ಪ ಇದಾಯಿತು, ಇವತ್ತು ಸ್ವಲ್ಪ ಹಬ್ಬದೇನಂತ ವಾತಾವರಣ ಇಲ್ಲ ನಮ್ಮಲ್ಲಿ. ಕಸ್ಟಮರ್ ಎಲ್ಲ ನೆನ್ನೆ ತೊಗೊಂಡೋಗಿದ್ದಾರೆ, ಇರೋದು ಸ್ವಲ್ಪನೇ ಸ್ವಲ್ಪ. ಆಮೇಲೆ ನಾಳೆ ರಜಾ ಮಾಡ್ತಾಯಿದ್ದೀನಿ, ದಯವಿಟ್ಟು ಎಲ್ಲ ಸಹಕರಿಸ್ಬೇಕು. ಬುಧವಾರ ರಜಾ ಇರುತ್ತೆ ನಾಳೆ, ಯಾರೂ ಹಾರ್ವೆಸ್ಟ್ ಮಾಡಬೇಡ್ರಿ. ಆಮೇಲೆ ಹಾರ್ವೆಸ್ಟ್ ಮಾಡೋಂಗಿದೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮಗೆ ಇನ್ಫಾರ್ಮ್ ಮಾಡಿನೇ ತರಬೇಕು. 2 ಟ್ರೈ ಆಗಲಿ 5 ಟ್ರೈ ಆಗಲಿ ನನಗೆ ಫೋನ್ ಮಾಡಿಬಿಟ್ಟು ತೊಗೊಂಬರ್ಬೇಕು. ಆಮೇಲೆ ಬೆಳಗ್ಗೆ 6 ಗಂಟೆ ಮೇಲೆ ನಾವು ಯಾರ್ದು ಅನ್ಲೋಡ್ ಮಾಡ್ಕೊಳೋದಿಲ್ಲ. 6 ಗಂಟೆ ಒಳಗಡೆ ರಾತ್ರಿ ನೀವು ಎಷ್ಟೊತ್ತರ ಆಗುತ್ತೋ ತೊಗೊಂಬಂದು ದೂರದಿಂದ ಬರೋರೆಲ್ಲ ಶಿಫ್ಟ್ ಮಾಡ್ಕೊಂಬಿಡ್ರಿ. ಇನ್ಮೇಲೆ 8 ಗಂಟೆ, ಪ್ರತಿದಿನ 8 ಗಂಟೆಗೆ ಆಕ್ಷನ್ ಶುರು ಆಗುತ್ತೆ. ಟೋಕನ್ ಕೊಡ್ತೀರಿ, ಟೋಕನ್ ಅಂದರೆ ಇಂಡೆಂಟ್ ಕೊಡ್ತೀರಿ. ಇಂಡೆಂಟ್ ಮುಖಾಂತರ ನೀವು ಫೋನ್ ಮಾಡಬೇಕು. ಫೋನ್ ನಾವು ಯಾರಿಗೆ ಇಂಡೆಂಟ್ ಕೊಡ್ತೀರೋ ಅಷ್ಟು ಮಾತ್ರ ಬರಬೇಕು. ಇಲ್ಲಿ ಕಸ್ಟಮರ್ ಯಾರು ಬರ್ತಾರೋ ಅದನ್ನು ನೋಡಿಕೊಂಡು ನಾವು ಇದು ಮಾಡ್ತೀರಿ. ಪ್ರತಿ ಭಾನುವಾರ ರಜಾ ಇರುತ್ತೆ, ಪ್ರತಿ ಭಾನುವಾರ ರಜಾ ಇರುತ್ತೆ. ದಯವಿಟ್ಟು ಸ್ವಲ್ಪ ನೋಡಿಕೊಂಡು ತೊಗೊಂಬರ್ರಿ, ಫೋನ್ ಮಾಡಿಬಿಟ್ಟು ತೊಗೊಂಬರ್ರಿ. ಇಷ್ಟು ಹೇಳ್ತಾ ಮತ್ತೊಮ್ಮೆ ಎಕ್ಸ್ಪೆಷಲಿ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, 5.5 ತಿಂಗಳಿಗೆ ನಾವು ಪ್ರತಿ ಬಾರಿ ವೀಡಿಯೋದಲ್ಲೂ ಪ್ರತಿ ವೀಡಿಯೋದಲ್ಲೂ ಹೇಳೋದು ಒಂದೇ ಮಾತು, ಇವಾಗಲೂ ಹೇಳ್ತಾ ಇರೋದು ಒಂದೇ, ದಾಳಿಂಬೆ ಭಾಳ ಲಕ್ಷ್ಮೀ ಬೆಳೆ ಇದ್ದಂಗೆ. ಎಲ್ಲರಿಗೂ ಲಕ್ಷ್ಮೀ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಲಕ್ಷ್ಮೀನೂ ಸಹ ಪ್ರಾರ್ಥನೆ ಮಾಡ್ಕೊಳ್ಳಿ, ಒಳ್ಳೆ ದುಡ್ಡಾಗಲಿ ಅಂತ.
ಏನಂದರೆ ದಯವಿಟ್ಟು ಎಲ್ಲರೂ 5.5 ತಿಂಗಳಿಗೆ ಹಾರ್ವೆಸ್ಟ್ ಶುರು ಮಾಡಿರಿ. 6 ತಿಂಗಳಿಗೆ ತೋಟ ಏನು ನಿಮ್ಮದು ಸೆಟ್ಟಿಂಗ್ ಆಗಿರುತ್ತೋ ಅದೆಲ್ಲ ಖಾಲಿ ಮಾಡ್ಕೊಳ್ರಿ. ರೇಟ್ಗೆ ವೆಯ್ಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಹಂಗಾಗಿ ನೀವು ವೆಯ್ಟ್ ಮಾಡಿದ್ರೆ ಇನ್ನೂ ಹಿಂದೆ ಇರೋಂಥ ರೈತರಿಗೆ ತೊಂದರೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಹಾರ್ವೆಸ್ಟ್ ಮಾಡಿರಿ. ಎಲ್ಲೋ ಒಂದು ಮಂಡಿ ನಮ್ಮದೇ ಅಂತ ನಾನು ಹೇಳ್ತಾ ಇಲ್ಲ, ಪ್ರತಿಯೊಂದು ಕಡೆ ಅಲ್ಲೇನೋ ಎಲ್ಲೋ ಎಲ್ಲಾದರೆ ನಿಮ್ಗೆ ಎಲ್ಲಿ ಅನುಕೂಲ ಇದ್ದರೆ ಅಲ್ಲಿ ನೋಡಿಕೊಂಡು ರೆಡಿ ಆಯಿತಾ ಫಸ್ಟ್ ಖಾಲಿ ಮಾಡ್ಕೊಳ್ರಿ. ಡ್ಯಾಮೇಜ್ಗಳು ನೋಡ್ರಿ, ಎಲ್ಲ ತುಂಬಾ ಡ್ಯಾಮೇಜ್ ಬರ್ತಾಯಿದೆ. ಮಡ್ಕೊಂಡು 7.5 ತಿಂಗಳು 8 ತಿಂಗಳು ನೀವು ಮಡ್ಕೊಂಡ್ರೆ ಡ್ರಾಪ್ ಆಗುತ್ತೆ, ವೆಯ್ಟ್ ಲಾಸ್ ಆಗುತ್ತೆ, ಅಲ್ಲೇ ಉದುರೋಗುತ್ತೆ, ಏನೇನೋ ಸಮಸ್ಯೆ ಐತೆ, ಅದು ನಾವು ಹೇಳಲಿಕ್ಕೆ ಹೋಗಲ್ಲ. ಹಂಗಾಗಿ ದಯವಿಟ್ಟು ಹಾರ್ವೆಸ್ಟ್ ಮಾಡ್ಕೊಳ್ರಿ, ಖಾಲಿ ಮಾಡ್ಕೊಳ್ರಿ. ರೆಡಿ ಆಗಿದ್ದು ಫಸ್ಟು ಇಂಪಾರ್ಟೆಂಟ್. ನೀವು 6 ತಿಂಗಳು ಏನು ವರ್ಷ ಕಷ್ಟ ಬಿದ್ದಿರ್ತಾರೋ ಅದೆಲ್ಲ ಇಂಪಾರ್ಟೆಂಟು. ಈ ನೀವೇನು ಮಾಲ್ ಖಾಲಿ ಮಾಡಿಕೊಂಡು ದುಡ್ಡು ಮಾಡಿಕೊಂಡ್ರಿ ಅದು ಇಂಪಾರ್ಟೆಂಟು. ಮಾರುಕಟ್ಟೆ ಮಾಡೋದೇ ಇವಾಗ ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ. ಪ್ರತಿಯೊಬ್ಬ ರೈತರಿಗೂ ಅಷ್ಟೇ ಕಷ್ಟ ಬಿದ್ದು ಕೋಟ್ಯಾಂತರ ರೂಪಾಯಿ ಹಾಕಿ ಲಕ್ಷ ಗಟ್ಟಲೆ ದುಡ್ಡು ಹಾಕಿ ನೀವು ಮಾರ್ಕೆಟು ತಿಳ್ಕೊತಾ ಇಲ್ಲ ಯಾರೂ. ಆಮೇಲೆ ಗ್ರೇಡಿಂಗು ತಿಳ್ಕೊತಾ ಇಲ್ಲ. ಸುಮ್ಮನೆ ಎಲ್ಲೋ ಹೋಗುತ್ತೆ, ಏನೋ ರೇಟ್ ಆಗುತ್ತೆ, ಹೆಂಗೋ ಬರ್ತದೆ, ಹೆಂಗೋ ಅದರಲ್ಲೇ ಇದ್ದೀರ. ಹಾಗಾಗಿ ಗ್ರೇಡ್ ವೈಸ್ ಮಾಡಿಬಿಟ್ಟು ಎಲ್ಲಿ ಚೆನ್ನಾಗಿರುತ್ತೋ ಮಂಡಿ, ನಿಮ್ಗೆ ಅನುಕೂಲ ಎಲ್ಲಿ ತಕ್ಕಂತೆ ಅಲ್ಲೇ ಬಂದರೆ ಅಲ್ಲೇ ಕೊಡಿರಿ, ಇಲ್ಲ ಅನುಕೂಲ ಎಲ್ಲೆಲ್ಲಿರುತ್ತೋ ಅಲ್ಲಿ ಸಾಗಣೆ ಮಾಡಿಕೊಂಡು ಖಾಲಿ ಮಾಡ್ಕೊಬೇಕು ಅಂತ ಕೇಳ್ಕೊತ, ಪ್ರತಿ ಭಾನುವಾರ ರಜೆ ಇರುತ್ತೆ. ನೀವು ಲೋಕಲ್ಲವರು ಅಷ್ಟೇ ಬೇಗನೆ ತೊಗೊಂಬರ್ರಿ. ಆಕ್ಷನ್ ಪ್ರತಿದಿನ 8 ಗಂಟೆಗೆ ಶುರು ಆಗುತ್ತೆ. 6 ಗಂಟೆ ಮೇಲೆ ನಾವು ಅನ್ಲೋಡ್ ಮಾಡೋದಿಲ್ಲ, ಸ್ಟ್ರಿಕ್ಟಾಗಿ ಹೇಳ್ತಾಯಿದ್ರಿ. ಯಾಕಂದರೆ ಸುಮ್ಮನೆ 11 ಗಂಟೆ 12 ಗಂಟೆಗೆಲ್ಲ ತಂದರೆ ಇಲ್ಲಿ ನಾವು ಮಾಡಲಿಕ್ಕೆ ಆಗ್ತಾಯಿಲ್ಲ, ಪ್ರಾಬ್ಲಮ್ ಆಗ್ತಾಯಿದೆ. ನೀವು ಬರೋದೇ ಯಾರೇ ಬಂದರೂ ಇಲ್ಲಿ ನೈಟ್ ನೀವು ಎಷ್ಟೊತ್ತಿನ ಬರೀ 12 ಗಂಟೆ ನೈಟ್ ಯಾವಾಗ ಬಂದ್ರೂ 1 ಗಂಟೆ 2 ಗಂಟೆ ಬಂದರೆ ಇಮಿಡಿಯೇಟ್ಲಿ ಅನ್ಲೋಡ್ ಆಗುತ್ತೆ. ರಾತ್ರಿ ಎಲ್ಲ ಅನ್ಲೋಡ್ ಪ್ರಕ್ರಿಯೆ ಶುರುವಾಗುತ್ತೆ. ಬೆಳಗ್ಗೆ 6 ಗಂಟೆ ಮೇಲೆ ಅನ್ಲೋಡ್ ಮಾಡಲಿಕ್ಕಾಗಲ್ಲ. 8 ಗಂಟೆಯಿಂದ ಆಕ್ಷನ್ ಶುರು ಮಾಡ್ತೀವಿ.